ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪ್ರಮುಖ ಅಸ್ತ್ರವಾಗಿದ್ದು ಗ್ಯಾರಂಟಿ. ಆ ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಗ್ಯಾರಂಟಿ ಯೋಜನೆ gruhalakshmi. ಪ್ರತಿ ತಿಂಗಳು ಕುಟುಂಬದ ಯಜಮಾನಿಗೆ 2,000 ರೂಪಾಯಿ ಕೊಡುವಂತಹ ಯೋಜನೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ. ಒಂದು ವರ್ಷ ಕಳೆದ ಜೊತೆಗೆ ಲೋಕಸಭಾ ಚುನಾವಣೆ ಕೂಡ ಮುಗಿದಿದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಪ್ರಮುಖ gruhalakshmi ಯೋಜನೆಯಲ್ಲಿ ಕೆಲವೊಂದಿಷ್ಟು ಮಹತ್ವದ ಬದಲಾವಣೆಗಳನ್ನು ಮಾಡುವ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲೆಗಳ ಜಿಲ್ಲಾ ಪಂಚಾಯಿತಿಗಳ ಸಿಇಒಗಳ ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಯಲ್ಲಿ ಎರಡು ಪ್ರಮುಖ ಅಂಶಗಳನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು, ಗ್ಯಾರಂಟಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲು ಮತ್ತು ಫಲಾನುಭವಿಗಳಿಂದ ಪ್ರತಿಕ್ರಿಯೆ ಪಡೆಯಲು ಸಮೀಕ್ಷೆ ಕಾರ್ಯವನ್ನು ಚುರುಕುಗೊಳಿಸಬೇಕು. 84,52,317 ಕುಟುಂಬಗಳ ಸುಮಾರು 5 ಕೋಟಿ ಜನರ ಸಮೀಕ್ಷೆ ನಡೆಸಬೇಕಾಗಿದೆ ಎನ್ನುವಂಥದ್ದು ಒಂದು ಪಾಯಿಂಟು. ಎರಡನೆಯದ್ದು, ರಾಜ್ಯದಲ್ಲಿ 80% BPL ಕಾರ್ಡುಗಳನ್ನು ಹೊಂದಿದ್ದಾರೆ. ತಮಿಳುನಾಡಿನಲ್ಲಿ 40%ರಷ್ಟಿದೆ. ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಪ್ರಸ್ತುತ ಬಡತನ ರೇಖೆಗಿಂತ ಕೆಳಗಿರುವವರ ಪ್ರಮಾಣ 5.7ರಷ್ಟು ಇರಬೇಕು, 5.67ರಷ್ಟು ಇರಬೇಕು. ಆದರೆ ರಾಜ್ಯದಲ್ಲಿ 1 ಕೋಟಿ 27 ಲಕ್ಷ ಕುಟುಂಬಗಳಿಗೆ BPL ಕಾರ್ಡುಗಳನ್ನು ನೀಡಿದ್ದೇವೆ. ಅನರ್ಹ BPL ಕಾರ್ಡುಗಳನ್ನು ರದ್ದುಪಡಿಸಿ ಅರ್ಹರಿಗೆ BPL card ಒದಗಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಸೂಚಿಸಿದ್ದಾರೆ ಎನ್ನುವಂಥದ್ದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತಹ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಸಿಇಒಗಳ ಸಭೆಯಲ್ಲಿನ ಪ್ರಮುಖ ಅಂಶ. ಒಂದು, 84,52,317 ಕುಟುಂಬಗಳ 5 ಕೋಟಿ ಫಲಾನುಭವಿಗಳೇ ಯಾರಿದ್ದಾರೆ ಅವರ ಸಮೀಕ್ಷೆಯನ್ನು ಮಾಡಬೇಕು, ಗ್ಯಾರಂಟಿ ಯೋಜನೆಗಳ ಕುರಿತಾಗಿ ಸಮೀಕ್ಷೆಯನ್ನು ಮಾಡಬೇಕು ಎನ್ನುವಂಥದ್ದು ಒಂದು. ಎರಡನೆಯದ್ದು BPL ಕಾರ್ಡಿಗೆ ಸಂಬಂಧಪಟ್ಟ ಹಾಗೆ. ಹಾಗಾದರೆ gruhalakshmi ಯೋಜನೆಯ ಅಡಿಯಲ್ಲಿ ಇರ್ತಕ್ಕಂತಹ ಮಾನದಂಡ ಏನಿದೆ ಅದರಲ್ಲಿ ಮಹತ್ವದ ಬದಲಾವಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಮಾಡುತ್ತಾ? ಹಾಗಾದರೆ gruhalakshmi ಯೋಜನೆಯ ಅಡಿಯಲ್ಲಿ ಇರ್ತಕ್ಕಂತಹ ನಿಯಮಗಳನ್ನು ಸಿದ್ದರಾಮಯ್ಯನವರ ಸರ್ಕಾರ ಮಾಡಬಹುದಾ? ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರು ಬರೆದಿರ್ತಕ್ಕಂಥ ಒಂದು ಪತ್ರವನ್ನು ಹಂಚಿಕೊಂಡಿದ್ದಾರೆ. ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಜೂನ್ 1, 2023ರಲ್ಲಿ ಬರೆದಿರ್ತಕ್ಕಂತಹ ಪತ್ರ ಇದು. ಅಂದರೆ ಕಳೆದ ವರ್ಷ ಗ್ಯಾರಂಟಿ ಯೋಜನೆಯ ಅಧಿಕೃತ ಜಾರಿಗೂ ಮೊದಲು ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಒಪಿನಿಯನ್ ಹಣಕಾಸು ಇಲಾಖೆ ಅವ್ರ ಪ್ರಕಾರ, the scheme to be restricted to only BPL families, ಕೇವಲ BPL card ಹೊಂದಿರತಕ್ಕಂತಹ ಕುಟುಂಬಗಳಿಗೆ ಮಾತ್ರ ಇದನ್ನು ಸೀಮಿತಗೊಳಿಸಬೇಕು. Only the BPL ration card issued by the Food Department of Karnataka shall be valid for obtaining the benefits under this scheme. ಈ BPL ಕಾರ್ಡ್ದಾರರು ಯಾರಿದ್ದಾರೆ ಅವರಿಗೆ ಮಾತ್ರ ಈ ಯೋಜನೆಯ ಸವಲತ್ತು ಸಿಗಬೇಕು. ಜೊತೆಗೆ ವೆರಿ ಇಂಪಾರ್ಟೆಂಟ್ ಐದನೆಯ ಪಾಯಿಂಟನ್ನು ಅವರು ಹೇಳ್ತಾರೆ. ಏನು ಅಂತ ಹೇಳಿದ್ರೆ, BPL card is central for obtaining benefits under all the schemes including the proposed 5 guarantee schemes. It is necessary to freeze the BPL list and no new BPL card should be sanctioned for at least next 1 year. ಅಂದರೆ BPL card ಎಲ್ಲ ಗ್ಯಾರಂಟಿ ಯೋಜನೆಗಳಿಗೂ ಕೂಡ BPL ಕಾರ್ಡೇ ಆಧಾರ ಆಗಿರೋದ್ರಿಂದ ಅದರ ಲಾಭವನ್ನು ಪಡೆದುಕೊಳ್ಳಿಕ್ಕೆ ಹೊಸದಾಗಿ BPL ಕಾರ್ಡುಗಳನ್ನು ವಿತರಣೆ ಮಾಡಬಾರ್ದು ಕನಿಷ್ಠ ಒಂದು ವರ್ಷದವರೆಗೆ. It has been reported widely that there is huge surge in number of applications for new BPL cards. ಕಾರಣ ಏನು ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೋಸ್ಕರ BPL ಕಾರ್ಡ್ಗೆ ಅಪ್ಲಿಕೇಶನ್ ಹಾಕುವವರ ಸಂಖ್ಯೆ ಹೆಚ್ಚಳ ಆಗಿದೆ ಎನ್ನುವಂಥದ್ದು ಜೂನ್ 1, 2023ರಲ್ಲಿ ಹಣಕಾಸು ಇಲಾಖೆಯ ಅಡಿಷನಲ್ ಚೀಫ್ ಸೆಕ್ರೆಟರಿ ಕೊಟ್ಟಿರ್ತಕ್ಕಂತಹ ಅಭಿಪ್ರಾಯ. ಅದ್ರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಕಿಅಂಶವನ್ನು ಅವರು ಆ ಪತ್ರದಲ್ಲಿ ಮುಂದಕ್ಕಿಡ್ತಾರೆ. ಏನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರುವಂತಹ BPL card ದಾರರ ಸಂಖ್ಯೆ, ಕುಟುಂಬಗಳ ಸಂಖ್ಯೆ 1 ಕೋಟಿ 13 ಲಕ್ಷ. ಅಂದರೆ ರಾಜ್ಯದ ಒಟ್ಟು ಪಾಪ್ಯುಲೇಷನ್ನಲ್ಲಿ, ಜನಸಂಖ್ಯೆಯಲ್ಲಿ ಶೇಕಡ 85.23ರಷ್ಟು, ಶೇಕಡ 85.23ರಷ್ಟು ಕುಟುಂಬಗಳು ಕರ್ನಾಟಕದಲ್ಲಿ BPL ಬಡತನ ರೇಖೆಗಿಂತ ಕೆಳಗಿದ್ದಾವೆ ಅಂತ, ಶೇಕಡ 85.23. ಗುಜರಾತ್ನಲ್ಲಿ ಅದರ ಪ್ರಮಾಣ ಎಷ್ಟು? 62.11. ಮಹಾರಾಷ್ಟ್ರದಲ್ಲಿ 64.36, ತೆಲಂಗಾಣದಲ್ಲಿ 65.59, ತಮಿಳುನಾಡಿನಲ್ಲಿ 60.14, ಕೇರಳದಲ್ಲಿ 52.57, ಗೋವಾದಲ್ಲಿ 41.88. ಸೊ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈಗ gruhalakshmi ಯೋಜನೆಯಲ್ಲಿ ಕೆಲವು ಮಹತ್ವದ ಮಾರ್ಪಾಡುಗಳನ್ನು ಮಾಡುವಂತಹ ಮನಸ್ಸಾದಂಗಿದೆ. ಅದಕ್ಕೆ BPL ಕಾರ್ಡೇ ಪ್ರಮುಖ ಅಸ್ತ್ರ ಆಗಬಹುದು. ಸಿದ್ದರಾಮಯ್ಯನವರ ಸರ್ಕಾರ ಇದೇ ವರ್ಷದ ಏಪ್ರಿಲ್ 1ರಿಂದ ಅನ್ವಯ ಆಗುವಂತೆ ಯಾವ ಹೊಸ ಬಜೆಟ್ ಅನ್ನು ಮಂಡನೆ ಮಾಡ್ತು, ಆ ಹೊಸ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿಯೇ 53,674 ಕೋಟಿ ರೂಪಾಯಿ ಮೊತ್ತವನ್ನು ತೆಗೆದಿಡಲಾಗಿದೆ. 53,674 ಕೋಟಿ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ. ಅದರಲ್ಲಿ 28,608 ಕೋಟಿ ರೂಪಾಯಿ, 28,608 ಕೋಟಿ ರೂಪಾಯಿ ಹೋಗ್ತಾ ಇರುವಂಥದ್ದು ಕೇವಲ gruhalakshmi yojana ಒಂದಕ್ಕೆ ಮಾತ್ರ. ಅಂದರೆ 5 ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಡಲಾಗಿರುವಂತಹ ಒಟ್ಟು ಅನುದಾನದಲ್ಲಿ 63% ಮೊತ್ತ ಏನಿದೆ ಅದು ಕಂಪ್ಲೀಟ್ಲಿ ಗೋಯಿಂಗ್ ಟು gruhalakshmi yojana. Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ 9 ಸೀಟು ಬಂದಿದೆ. ಕಳೆದ ಬಾರಿ 1 ಸೀಟು ಗೆದ್ದಿದ್ರು, ಈ ಬಾರಿ 9 ಸೀಟು ಬಂದಿದೆ. gruhalakshmi yojana ಅಥವಾ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಿಲ್ಲ ಅಂತ ಹೇಳಿ ಕಾಂಗ್ರೆಸ್ನ ಶಾಸಕರೇ ಹೇಳ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನ ಒಳಗಡೆ ಆಗ್ತಾ ಇರುವಂತಹ ಚರ್ಚೆ ಏನು ಅಂತ ಹೇಳಿದ್ರೆ, gruhalakshmi ಯೋಜನೆಯ ಫಲಾನುಭವಿಗಳನ್ನ ಮತ್ತಷ್ಟು ಕ್ಲೀನಪ್ ಮಾಡ್ತಾ ಹೋಗಬೇಕು ಅಂತೇಳಿ. ಅದಕ್ಕಿರ್ತಕ್ಕಂತಹ ಮಾನದಂಡ ಏನು ಅಂತ ಹೇಳಿದ್ರೆ, ಯಾರು BPL card ದಾರರಿದ್ದಾರೋ ಅವರಿಗೆ ಮಾತ್ರ gruhalakshmi ಯೋಜನೆಯ ಅಡಿಯಲ್ಲಿ 2,000 ರೂಪಾಯಿಯನ್ನು ಕೊಟ್ಟರೆ ಹೇಗೆ ಎನ್ನುವಂಥ ಚರ್ಚೆ ಈಗ ಸರ್ಕಾರದ ಒಳಗೆಯೇ ನಡೀತಾ ಇದೆ ಅಂತೇಳಿ. BPL ಕಾರ್ಡ್ದಾರರಿಗೆ ಮಾತ್ರ. ಬಟ್ BPL ಕಾರ್ಡ್ದಾರರಿಗೆ ಮಾತ್ರ ಕೊಡೋದಂತಾದರೆ APL ಕಾರ್ಡ್ದಾರರ ಸಂಖ್ಯೆ ಕರ್ನಾಟಕದಲ್ಲಿರುವಂಥದ್ದು 3,30,000 ಚಿಲ್ಲರೆ ಅಷ್ಟೇ. 85% ಆಫ್ ಹೌಸ್ ಹೋಲ್ಡ್ಸ್ ಕುಟುಂಬಗಳು ಕರ್ನಾಟಕದಲ್ಲಿ BPL ಕಾರ್ಡನ್ನು ಹೊಂದಿವೆ. ಅಂದರೆ ಹಂಗೆ ನೋಡೋಕ್ಕೋದ್ರೆ BPL ಕಾರ್ಡ್ದಾರರ ಆಧಾರದಲ್ಲಿ ಲೆಕ್ಕಾಚಾರವನ್ನು ತೆಗೆದು ನೋಡಿದ್ರೆ Karnataka is too poor state, ಅತ್ಯಂತ ಬಡ ರಾಜ್ಯ. ಕಾರಣ, ಬಿಲೋ ಪವರ್ಟಿ ಲೈನ್ ಇರ್ತಕ್ಕಂತಹ ಕುಟುಂಬಗಳ ಸಂಖ್ಯೆ 87% ಇದೆ ರಾಜ್ಯದಲ್ಲಿ, ಆಸ್ ಪರ್ the document, ಸರ್ಕಾರದ ಅಂಕಿಅಂಶಗಳ ಪ್ರಕಾರ. ನಿಜ ಸ್ಥಿತಿ ಆಗಿದೆಯಾ? ಖಂಡಿತ ಇಲ್ಲ. ಹಾಗಾದರೆ ಬೋಗಸ್ BPL ಕಾರ್ಡ್ದಾರರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಇದೆ. ಸೊ ಈಗ ಸರ್ಕಾರ ಅದನ್ನು ರೆಕ್ಟಿಫೈ ಮಾಡಲಿಕ್ಕೆ ಹೋಗ್ತಾ ಇದೆ. ಸೊ ಸರ್ಕಾರದ ಮಟ್ಟದಲ್ಲಿ ಈಗ ಆಗ್ತಾ ಇರುವಂಥ ಆಲೋಚನೆಗಳು ಏನು ಅಂತ ಹೇಳಿದ್ರೆ, gruhalakshmi ಯೋಜನೆಯನ್ನು ಕೇವಲ BPL ಕಾರ್ಡ್ದಾರರಿಗೆ ಮಾತ್ರ ಸೀಮಿತಗೊಳಿಸೋಣ, ಬಡತನ ರೇಖೆಗಿಂತ ಕೆಳಗಿರುವಂತಹ ಕುಟುಂಬಗಳು ಯಾವುದಿದೆ ಅವರಿಗೆ ಮಾತ್ರ ಸೀಮಿತಗೊಳಿಸೋಣ. ಬಟ್ ಅಂಥದ್ದೊಂದು ನಿಯಮವನ್ನು ಜಾರಿಗೆ ತರುವುದಕ್ಕಿಂತ ಮೊದಲು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಮೀಕ್ಷೆಯನ್ನು ಮಾಡಬೇಕು ಎನ್ನುವಂಥದ್ದು. ಗ್ಯಾರಂಟಿ ಯೋಜನೆಗಳಿಂದ ನಿಜಕ್ಕೂ ಲಾಭ ಆಗ್ತಾ ಇದೆಯಾ? ಗ್ಯಾರಂಟಿ ಫಾರ್ ಎಕ್ಸಾಂಪಲ್, 5 ಗ್ಯಾರಂಟಿ ಯೋಜನೆಗಳ ಬೆನಿಫಿಟನ್ನು ತೆಗೆದುಕೊಂಡಂತಹ ಎಬೋವ್ ಪವರ್ಟಿ ಲೈನ್, ಬಡತನ ರೇಖೆಗಿಂತ ಮೇಲಿರ್ತಕ್ಕಂತಹ ಕುಟುಂಬಗಳು, ಈ ಒಂದು they are the BPL card holders, BPL card ಹೊಂದಿದ್ದರೂ ಕೂಡ ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಪಡೆದುಕೊಂಡ ಬಳಿಕವೂ ಕೂಡ they voted against the party, against the Congress. ಅವರಿಗೆ ಬಸ್ ಫ್ರೀ ಬೇಕು, ಕರೆಂಟ್ ಫ್ರೀ ತಗೋತಾರೆ, gruhalakshmi yojana ಅಡಿಯಲ್ಲಿ ಯೋಜನೆಗಳನ್ನು ತಗೋತಾರೆ. But when it comes to voting, they are not voted in favour of guarantee schemes. It resulted in ಕಾಂಗ್ರೆಸ್ಸಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಸೀಟುಗಳು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಸರ್ಕಾರ ಈಗ ಆಲೋಚನೆಯನ್ನು ಮಾಡ್ತಾ ಇದೆ, let we make it only for BPLs, BPL ಕಾರ್ಡ್ದಾರರು ಯಾರಿದ್ದಾರೆ ಅವರಿಗೆ ಮಾತ್ರ ಮಾಡೋಣ ಅಂಥೇಳಿ. ಬಹುಶಃ ಈ ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆಗಳು ಬಂದ ಬಳಿಕ BPL ಕಾರ್ಡ್ನಲ್ಲಿ ಆಗಿರತಕ್ಕಂಥ ಲೋಪದೋಷಗಳು, ಈ ಓವರ್ ಎಕ್ಸೆಸಿವ್ ಸರ್ಜಸ್ ಏನಿದೆ, ಇದ್ದಕ್ಕಿದ್ದ ಹಾಗೆ BPL ಕಾರ್ಡ್ಗಳ ಸಂಖ್ಯೆ ಏನು ಜಾಸ್ತಿ ಆಗಿದೆ, ಅದನ್ನೆಲ್ಲ ರೆಕ್ಟಿಫೈ ಮಾಡಿದ ಬಳಿಕ ಬಹುಶಃ ಸಿದ್ದರಾಮಯ್ಯನವರ ಸರ್ಕಾರ gruhalakshmi ಯೋಜನೆಗೆ ಸಂಬಂಧಪಟ್ಟ ಹಾಗೆ ಹೊಸದೊಂದು ನಿಯಮಗಳೊಂದಿಗೆ ಬರಬಹುದು. ಈಗ ಏನು 28,608 ಕೋಟಿ ರೂಪಾಯಿಯನ್ನು ವಾರ್ಷಿಕವಾಗಿ ಆ ಯೋಜನೆಗೆ ಫಂಡ್ ಮಾಡಲಾಗ್ತಿದೆ, ಅದರ ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಕಡಿಮೆಯಾಗಿ ಅದು ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಆ ಹಣವನ್ನು ಬೇರೆ ಕಡೆ ಸರ್ಕಾರ ವ್ಯಯ ಮಾಡಲಿಕ್ಕೂ ಕೂಡ ಅವಕಾಶ ಸಿಗುತ್ತೆ. ಸೊ ಮೇ ಬಿ ಕೆಲವು ಬದಲಾವಣೆಗಳು ನಿಶ್ಚಿತವಾಗಿ ಇರುವಂತೆ ಕಾಣಿಸ್ತಾ ಇದೆ. ಗ್ಯಾರಂಟಿ ಯೋಜನೆ, ವಿಶೇಷವಾಗಿ gruhalakshmi yojana ಮತ್ತು ಗೃಹ ಜ್ಯೋತಿ, ಈ ಎರಡು ಯೋಜನೆಗಳಲ್ಲಿ ಬದಲಾವಣೆಗಳು ಬಹುತೇಕ ಖಚಿತ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ನ ಒಳಗಡೆಯೇ ಕೂಡ ಒತ್ತಡ ಜಾಸ್ತಿ ಆಗ್ತಾ ಇದೆ.